ಗುರುಗಳೇ, ನಾನು ಇಷ್ಟಪಟ್ಟಂತ ವ್ಯಕ್ತಿ ನನ್ನನ್ನ ದೂರ ಹೋಗ್ತಾ ಇದ್ದಾನೆ, ನನ್ನಿಂದ ದೂರ ಹೋಗ್ತಾ ಇದ್ದಾನೆ, ಸಂಪೂರ್ಣವಾಗಿ ನನ್ನ ಮರೀತಿದ್ದಾನೆ, ನನ್ನ ಹತ್ರಕ್ಕೆ ಬರ್ತಾ ಇಲ್ಲ, ಎಷ್ಟೇ ಫೋನ್ ಮಾಡಿದ್ರು ಏನೇ ಮಾಡಿದ್ರು ಅವನು ನನ್ನ ಹತ್ರಕ್ಕೆ ಬರ್ತಾ ಇಲ್ಲ, ಅದಕ್ಕೆ ಏನು ಪರಿಹಾರ ತಿಳಿಸಿ ಅಂತ ಹೇಳಿದ್ರಲ್ಲ. ಹಾಗಿದ್ರೆ ನೋಡಿ ವೀಕ್ಷಕರೇ, ಇಲ್ಲಿ ಒಂದು ವಶೀಕರಣ ಅಂಜನ ಮತ್ತು ಅರಿಶಿಣದ ಪುಡಿಯನ್ನು ಇಟ್ಟಿದ್ದೇನೆ. ಈ ಎರಡೂ ವಸ್ತುವನ್ನ ಶುಕ್ರವಾರ ಬೆಳಗಿನ ಜಾವ ನಾನು ಹೇಳಿದ ರೀತಿಯಲ್ಲಿ ನಾನು ಹೇಳಿದ ಪ್ರಕಾರ ನೀವು ಮಾಡ್ಬೇಕಾಗುತ್ತೆ. ಯಾವ ತರ ಅಂತಂದ್ರೆ, ಆ ಅಂಜನವನ್ನ ನಿಮಗೆ ಹಣೆಯಲ್ಲಿ ಹಚ್ಕೋಬೇಕಾಗತ್ತೆ ಮತ್ತು ಆ ಅರಿಶಿಣವನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಅವ್ರು ಓಡಾಡುವಂತ ದಾರಿಯಲ್ಲಿ ಚೆಲ್ಬೇಕಾಗತ್ತೆ. ಅಂದ್ರೆ ಚೆಲ್ಲುವಂತ ವೇಳೆಯಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಓಂ ಕಾಮದೇವಾಯ ಬಂಧನಂ ಮನ ಇಚ್ಛ ಸಿದ್ಧಿ ಕ್ಲೀಂ ವಶಂ ವಶಂ ಅಂತ ಈ ಮಂತ್ರವನ್ನ ಹೇಳಿ ಆ ಅರಿಶಿಣದ ಪುಡಿಯನ್ನ ಅವ್ರು ಓಡಾಡುವಂತ ದಾರಿಯಲ್ಲಿ ನೀವು ಚೆಲ್ ಬರ್ಬೇಕಾಗತ್ತೆ. ಇಷ್ಟು ಮಾಡಿ ಸಾಕು ವೀಕ್ಷಕರೇ, ಸಂಪೂರ್ಣವಾಗಿ ಏನೇನ್ ಏನೇನ್ ನಿಮ್ಮನ್ನ ಬಿಟ್ಟು ಹೋಗ್ತಾ ಇದಾರೆ, ಯಾರು ನಿಮ್ಮನ್ನ <clears throat> ಪ್ರೀತಿನ ನಿರಾಕರಿಸ್ತಾ ಇದಾರೆ, ನಿಮ್ಮ ಪ್ರೀತಿನ ಒಪ್ತಾ ಇಲ್ಲ ಅಂತವ್ರು ಸಂಪೂರ್ಣವಾಗಿ ನಿಮ್ಮ ಕೈ ವಶ ಆಗ್ತಾರೆ. ನಿಮ್ಮ ಏನು ನಿಮ್ಮ ಪ್ರೀತಿನ ಯಾರು ನಿರಾಕರಿಸ್ಬಿಟ್ಟು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದಾರ ಅಂತವ್ರು ಸುಲಭವಾಗಿ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ವೀಕ್ಷಕರೇ, ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, comment ಮಾಡಿ, ಲೈಕ್ ಮಾಡಿ. ನಮಸ್ತೆ.